ಇನ್ನು ಲೋಕಸಭಾ ಚುನಾವಣೆಗೆ ಕೆಲ ತಿಂಗಳಷ್ಟೇ ಬಾಕಿ ಉಳಿದಿರುವಂಥದ್ದು. ರಾಜ್ಯದ ಎಲ್ಲಾ ಲೋಕಸಭಾ ಕ್ಷೇತ್ರಗಳಲ್ಲಿ ಈಗಿನ ಟ್ರೆಂಡ್ ಏನಿದೆ, ಘಟಾನುಘಟಿ ನಾಯಕರು ಏನ್ ಹೇಳ್ತಾರೆ, ಆಕಾಂಕ್ಷಿಗಳು ಯಾರ್ಯಾರಿದ್ದಾರೆ, ಯಾರ್ಯಾರ ಬಲಾಬಲ ಯಾವ ರೀತಿಯಾಗಿದೆ, ಇವೆಲ್ಲವನ್ನ ನೋಡೋಣ ಇವತ್ತಿನ ಕ್ಷೇತ್ರ ಕುರುಕ್ಷೇತ್ರದಲ್ಲಿ. ಇವತ್ತು ಮೈತ್ರಿಗೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಚಿತ್ರಣ ಹೇಗಿದೆ ಅನ್ನೋದನ್ನ ನೋಡೋಣ. ಹಿಂದೆಂದಿಗಿಂತಲೂ ಈ ಬಾರಿ ಮಂಡ್ಯ ಲೋಕ ರಣಕಣ ರಂಗೇರೋದು ಫಿಕ್ಸ್. ಸಕ್ಕರೆ ನಾಡಿಗೆ ನಾನೇ ಅಭ್ಯರ್ಥಿ ಅಂತ ಹೇಳಿದ್ದಾರೆ sumalatha. HDK Nikhil ಸ್ಪರ್ಧೆಯ ಸಸ್ಪೆನ್ಸ್ ಕೂಡ ಇನ್ನೂ ಹಾಗೆ ಉಳಿದಿದೆ. ಮತ್ತೊಂದು ಕಡೆ ನಿಮಗೆ ಈಗಾಗಲೇ ಗೊತ್ತಿದೆ, ಕಾಂಗ್ರೆಸ್ ಅಂತೂ ತಾನು ಯಾರನ್ನ ಕಣಕ್ಕಿಳಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಇದ್ದ ಹಾಗೆ ಕಾಣಿಸ್ತಾ ಇದೆ. ಅದು ಸ್ಟಾರ್ ಚಂದ್ರು ಅವರು ಕಣಕ್ಕಿಳಿಯೋದು ಫಿಕ್ಸ್ ಅಂತ ಹೇಳ್ತಿದ್ದಾರೆ ಕಾಂಗ್ರೆಸ್ ನಾಯಕರು. ಈಗ ಪ್ರತಿ ಬಾರಿ ಕೂಡ ಮಂಡ್ಯ ವಿಚಾರ, ಇಡೀ ಇಂಡಿಯಾದಲ್ಲಿ ಮಂಡ್ಯ ವಿಚಾರ ಬಹಳ ಸುದ್ದಿಯಲ್ಲಿ ಇರುತ್ತೆ ಅನ್ನೋದು ಈ ಸಲ ಕೂಡ ಅಂಥದ್ದೇ ಒಂದು ಲೆಕ್ಕಾಚಾರಗಳು ಕಾಣಿಸ್ತಾ ಇದೆ. ಮಂಡ್ಯ ಸ್ಪರ್ಧೆಯ ಬಗ್ಗೆ ಸಂಸದೆ sumalatha ಅವರು ಏನ್ ಹೇಳಿದ್ದಾರೆ ನೋಡೋಣ.
ನಾನು ಹೇಳಿದ್ದಿಷ್ಟೇ, ಇಲ್ಲಿ BJPಯ ಒಂದು ಸಂಘಟನೆ ಚೆನ್ನಾಗಿ ನಡೀತಾ ಇದೆ. ನಾವು BJPಗೆ ಉಳಿಸ್ಕೊಂಡ್ರೆ ನಮ್ಮ ಪಕ್ಷವನ್ನು ಇಲ್ಲಿ ಕಟ್ಟೋಕೆ ಒಂದು ಒಳ್ಳೆಯ ಅವಕಾಶ ಆಗತ್ತೆ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೀನಿ. ಸ್ಪಷ್ಟವಾಗಿ ಇಂಡಿಪೆಂಡೆಂಟ್ ಅಭ್ಯರ್ಥಿ ಅಂತ ಇದ್ದಾಗ ಒಂದು ಪಕ್ಷ ಸೇರೋ ಒಂದು ಟೆಕ್ನಿಕಲಿ ಅವಕಾಶ ಇಲ್ಲ ಅನ್ನೋದನ್ನು ನಾನು ತುಂಬ ಸ್ಪಷ್ಟವಾಗಿ ಚಿಕ್ಕ ಮಕ್ಕಳಿಗೆ ಹೇಳ್ದಂಗೆ ನಾನು ಹೇಳಿದ್ದೀನಿ ಇದನ್ನು. ಇಲ್ಲ, ಪಕ್ಷದ ಕಚೇರಿಗೆ ಅವರು ಕರೆದಾಗ ಮಾತ್ರ ನಾನು ಹೋಗೋ ಅವಕಾಶ ಇರುತ್ತೆ. ನಾನಾಗಿ ನಾನು ಪಕ್ಷ ಸೇರೋವರೆಗೂ ಆ ಅವಕಾಶ ನನಗಿರಲ್ಲ. ಆ ಇನ್ವಿಟೇಷನ್ನು ಪಕ್ಷದ ವತಿಯಿಂದ ಬರಬೇಕು. ನಮಗೆಲ್ಲರೂ ಪರಿಚಯ ಇರೋರೇ ಅಲ್ಲಿ. ಅಂಬರೀಷ್ ಅವರು 25-30 ವರ್ಷಗಳು ಇದ್ದಂಥ ಪಕ್ಷದಲ್ಲಿ ನಮಗೆಲ್ಲರೂ ಗೊತ್ತಿರೋರೆ. ಈಗ ಒಂದು ಕಡೆ ಸಿಕ್ಕಿದಾಗ, ಒಂದು ಸಭೆಯಲ್ಲಿ ಸಿಕ್ಕಿದಾಗ, ಇನ್ನೊಂದು ಕಡೆ ಒಂದು ಮದುವೆಯಲ್ಲಿ ಸಿಕ್ಕಿದಾಗ ಖಂಡಿತ ಕೇಳ್ತಾರೆ, ನೀವು ನಮ್ಮ ಪಕ್ಷ ಯಾಕೆ ಸೇರಬಾರ್ದು. ಅದನ್ನು ನೀವು ಅಫಿಷಿಯಲ್ ಆಹ್ವಾನ ಅಂತ ಹೇಳೋಕ್ಕೇನು ನಾನು ಹೋಗಲ್ಲ, ಅದನ್ನು ಆ ರೀತಿ ಬಿಂಬಿಸೋಕ್ಕೂ ನಾನು ಪ್ರಯತ್ನ ಮಾಡಿಲ್ಲ. ಕ್ಯಾಶುಯಲಿ, ಇನ್ಫಾರ್ಮಲಿ ಅವ್ರು ಮೀಟ್ ಮಾಡಿದಾಗ ಖಂಡಿತ ಕೇಳಿದ್ದಾರೆ, ಕೇಳ್ತಾನೆ ಇರ್ತಾರೆ. ಅವ್ರ ಹೆಸರುಗಳನ್ನ ನಾನೀಗ ಹೇಳಿಬಿಟ್ಟು ಯಾರನ್ನೋ ಒಂದು ಇಕ್ಕಟ್ಟಿಗೆ.
ಸೊ ಮಂಡ್ಯ ರಣಕಣ ಈ ಸಲ ಕೂಡ ಅದೇ ರೀತಿಯ ರೋಚಕತೆಯನ್ನ ಪಡೆಯೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ ಅಂತ ನಾವು ಹೇಳಬಹುದು. ಆದ್ರೆ ಈಗ ಮೈತ್ರಿ ಮತ್ತೊಂದು ಕಡೆ ಕಾಂಗ್ರೆಸ್. ಸೊ ಈಗಾಗಲೇ sumalatha ಅವರ ಒಂದು ಸ್ಟ್ಯಾಂಡ್ ನಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಒಂದ್ ಕಡೆ ಮೊನ್ನೆ ಕೂಡ ಒಂದಷ್ಟು ಮಾತನಾಡುವ ಬೆಳ್ಳಿ ಪರ್ವ ಕಾರ್ಯಕ್ರಮದಲ್ಲೂ ಕೂಡ ಹೇಳಿದ್ರು, ಈಗಲೂ ಕೂಡ ಹೇಳ್ತಾ ಇದ್ದಾರೆ. ಬಟ್ ನಾನು ಬಿಜೆಪಿಯ ಕಚೇರಿಗಳಿಗೆ ಹೋಗೋದಕ್ಕೆ ಆಗೋದಿಲ್ಲ, ನಾನು ಪಕ್ಷೇತರವಾಗಿ ಇರೋದ್ರಿಂದ ಅಂತ ಹೇಳಿ, ಬಟ್ ಇಲ್ಲೇ ನಿಲ್ಬೇಕು ಅನ್ನುವಂಥ ರೀತಿಯಲ್ಲೇ ಅವ್ರು ಮಾತನಾಡ್ತಾ ಇರೋದು ಇಲ್ಲಿ.
ಅದೇ ಅವರ ಹೇಳಿಕೆ ಮತ್ತು ಅವರ ಒಂದು ಏನು ವಿಚಾರಧಾರೆ ರಾಜಕೀಯ ವಿಚಾರಧಾರೆ ವಿಚಾರವಾಗಿ ಒಂದು ಮಾತಂತೂ ಹೇಳಲೇಬೇಕು. ಅವರ ಪ್ರತಿಸ್ಪರ್ಧಿಗಳು ಕೂಡ ಮೆಚ್ಚುವಂಥ ಒಂದು ಅಸಾಧಾರಣವಾದ ಸೀಸನ್ಡ್ ಪಾಲಿಟಿಕಲ್ ಇದೆ. ಯಾಕೆಂದರೆ ಮಾತುಗಾರಿಕೆ, ನಡೆ ನುಡಿ ಎರಡರಲ್ಲೂ ಕೂಡ, ಅಂದರೆ ಯಾವ ರೀತಿ ಅಂತಂದರೆ ವಿರೋಧಿಗಳಿಗೂ ಮೆಸೇಜ್ ಕೊಡಬೇಕು, ಸಹವರ್ತಿಗಳಿಗೂ ಮೆಸೇಜ್ ಕೊಡಬೇಕು.
ಮಾತುಗಾರಿಕೆ.
ಒಂದು 20 ವರ್ಷ ರಾಜಕಾರಣ ಮಾಡಿದವರು ಎಷ್ಟು ಪ್ರಬುದ್ಧವಾಗಿ ಸೀಸನ್ಡ್ ಆಗಿ ಮಾಗಿರೋ ರೀತಿ ಹೇಳಿಕೆಗಳನ್ನು ಕೊಡ್ತಾರೆ, ಅಷ್ಟೇ ಟ್ಯಾಕ್ಟ್ಫುಲ್ ಆಗಿ ಹೇಳಿಕೆಗಳನ್ನು ಕೊಡೋದ್ರಲ್ಲಿ ಎತ್ತಿದ ಕೈ ಅಂತಂದು ಗೊತ್ತಾಗಿದೆ. ಆ ಹೇಳಿಕೆಗಳ ಮೂಲಕವೇ ಗದ್ದುಗೆಯನ್ನು 5 ವರ್ಷ ಉಳಿಸ್ಕೊಂಡ್ರು. ಆದರೆ ಅದೇ ಹೇಳಿಕೆಗಳು ಅದೇ ನಡೆನುಡಿಯ ಮೂಲಕ ಮತ್ತೆ ಟಿಕೆಟ್ ಗಿಟ್ಟಿಸ್ಕೋತಾರ ಅನ್ನುವಂಥ ಪ್ರಶ್ನೆ ಈ ಕ್ಷಣದವರೆಗೂ ಇದೆ. ಈ ಕ್ಷಣದವರೆಗೆ ಆ ಪ್ರಶ್ನೆ ಅವರಲ್ಲೂ ಇರೋದ್ರಿಂದಾನೇ ಪದೇ ಪದೇ ಇಂಥ ಹೇಳಿಕೆಗಳನ್ನು, ಪರೋಕ್ಷ ಸಂದೇಶಗಳನ್ನು ಕೊಡ್ತಾ ಇರುವಂಥದ್ದು. ಅಫ್ಕೋರ್ಸ್ ಅವರು ಟೆಕ್ನಿಕಲ್ ರೀಸನ್ಸ್ ಹೇಳ್ತಾರೆ, ನಾನು ಯಾಕೆ ಸೇರ್ಕೊಳ್ಳಿಲ್ಲ ಅನ್ನೋ ಇವರು ತುಂಬ ಅಂದರೆ ಸೆಲ್ಫ್ ಸೆಂಟ್ರಿಕ್ ಮೂವ್ಮೆಂಟ್ಗಳನ್ನು ಮಾಡ್ತಾರೆ.
ಹೌದು, ಅಂದ್ರೆ ಈಗ ಬಿಜೆಪಿ ಕಾರ್ಯಕರ್ತರ ಜೊತೆ ಇವರು ಸರಿ ಇಲ್ಲ, ಅದು ಸರಿಯಾಗಿ ಇಲ್ಲ. ಹಾ,
ಇವರ ಲೆಕ್ಕಾಚಾರಗಳೇ ಬೇರೆ. ಇವರಿಗೆ ಪಕ್ಷದ ವೇದಿಕೆ ಕೊಡಬೇಕಾ ಅನ್ನುವಂಥ ಒಂದು, ಅಂದರೆ ನಿಮ್ಮ ಪಕ್ಷದ ವೇದಿಕೆಯನ್ನು ಕೊಡಬೇಕಾ ಅನ್ನುವಂಥ ಒಂದು ವಾದವನ್ನು JDS ಕಡೆಯಿಂದ, ನಾನೇನು ಹೆಸರು ಹೇಳೋಕೆ ಹೋಗಲ್ಲ, ಕುಮಾರಸ್ವಾಮಿ ಅವರು ಇರ್ಬೋದು, ಯಾರಾದರೂ ಇರ್ಬೋದು, ಅಂತಹ ಒಂದು ಏನು ನಾಜೂಕಿನ ಮನಸ್ಥಿತಿಯವರಿಗೆ ನೀವು ಕೊಡಬೇಕು ಅವಕಾಶನ ಅಂತ ಏನಾದರೂ ವಾದ ಮಂಡಿಸಿದ್ರೆ ಅದಕ್ಕೂ ಉತ್ತರ ಇದೆ. ಹೌದು, ಯಾಕೆ ಸೇರ್ಲಿಕ್ಕಾಗಲಿಲ್ಲ ಅನ್ನೋದಕ್ಕೆ ಟ್ಯಾಕ್ಟ್ಫುಲ್ ಆಗಿ ಹೇಳ್ತಾ ಇದ್ದಾರೆ. ಇನ್ನು ಅದರ ಹೊರತಾಗಿ ಸಹಜವಾಗಿ ಅಷ್ಟು ಸುಲಭ ಇಲ್ಲ ಅನ್ನೋದಂತೂ ಸರ್ಫೇಸ್ ಲೆವೆಲಲ್ಲಿ ಗೊತ್ತಿದೆ. ಏನು ಈಗಾಗಲೇ ಪಕ್ಷದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಆಗಿರುವಂಥ ಸರ್ವೆಗಳಲ್ಲಿ ಯಾವ ಅಭ್ಯರ್ಥಿಗಳು ಕೂಡ ಏನು ಅಥವಾ ಹಾಲಿ ಸಂಸದರು ಕೂಡ ನಾನು ಸೋತು ಬಿಡ್ತೀನಿ, ಹಾಗಾಗಿ ಏನು ನಿಲ್ಲಿಕ್ಕೆ ಭಯ ಅಥವಾ ನಿಲ್ಲಲ್ಲ ಅಂತ ಯಾರೂ ಹೇಳಲ್ಲ. ಅವ್ರಿಗೆ ಅವ್ರದ್ದೇ ಆದಂಥ ಸವಾಲುಗಳಿರುತ್ತೆ, ಗೆಲ್ತೀವಿ ಅಂತಾನೆ ಹೇಳೋದು. sumalatha ಅವರು ಕೂಡ ಅದೇ ಹೇಳ್ತಾರೆ. ಆದರೆ ಅಲ್ಲಿ ಗ್ರೌಂಡಲ್ಲಿ ಬೇರೆ ರೀತಿ ವ್ಯತಿರಿಕ್ತ ಅಭಿಪ್ರಾಯಗಳಿವೆ ಅನ್ನುವಂಥದ್ದು ಅನ್ನೋ ಕಾರಣಕ್ಕೇನೆ ಕಾಂಗ್ರೆಸ್ ಅವರು ಈ ಸಲ ತುಂಬ ಸ್ಟ್ರಾಂಗ್ ಆಗಿ ಟ್ರೈ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ಸ್ಟಾರ್ ಚಂದ್ರು ಅಂತ ಏನು ಎಲ್ಲರೂ ಒಪ್ಪುವಂಥ ಅಲ್ಲಿನ ಎಲ್ಲ ಬಣಗಳು, DK Shivakumar, Siddaramaiah, Chaluvarayaswamy, of course Chaluvarayaswamy ಅವರ ವೈಫ್ ಹೆಸರು ಬಂತು, ಧನಲಕ್ಷ್ಮಿ ಅವರು ನಿಲ್ತಾರೆ ಅಂತ, ಕಡೆಗೆ ಅದು ರೂಲ್ಡ್ ಔಟ್ ಆಯಿತು, ಬೇಡ ಹೆವಿ ರಿಸ್ಕ್ ಅನ್ನೋ ಥರ. ಇನ್ನು ಚಲುವರಾಯಸ್ವಾಮಿ ನಿಲ್ತಾರೆ ಅಂತ ಬಂದಂಥ ಸಂದರ್ಭದಲ್ಲಿ ಅದು ಕೂಡ ರೂಲ್ಡ್ ಔಟ್ ಆಯಿತು. ಯಾಕಂದ್ರೆ ಯಾವ ಮಿನಿಸ್ಟರ್ಗಳು ಕೂಡ ನಿಲ್ತಾ ಇಲ್ಲ, ನಾನೇ ಯಾಕೆ ರಿಸ್ಕ್ ತಗೊಳ್ಳಿ, ಅದು ಕೂಡ ಸಚಿವರಾಗಿರ್ಬೇಕಾದ್ರೆ ಯಾಕೆ ಬಿಟ್ಟು ಹೋಗ್ಬೇಕು ಅನ್ನೋ ಸಹಜ ಪ್ರಶ್ನೆ ಬಂದೇ ಬರುತ್ತೆ. ಅನಿವಾರ್ಯವಾಗಿ ಈಗ ಎಲ್ಲರಿಗೂ ಒಪ್ಪುವಂಥ ಅಭ್ಯರ್ಥಿ ಅನ್ನೋ ರೀತಿ ಸ್ಟಾರ್ ಚಂದ್ರು ಕಾಣಿಸ್ಕೊಂಡಿದ್ದಾರೆ. ಅವರು ಕೂಡ ಇವತ್ತು ನಿರ್ಮಲಾನಂದ ಶ್ರೀ ಪ್ರೋಗ್ರಾಮಲ್ಲಿದ್ದರು. ಇನ್ನು ಮಂಜುನಾಥ್ ಅವರಿದ್ದರು ಸ್ಪೆಷಲಿ, ಅದರಲ್ಲಿ ಅವ್ರನ್ನ ಸನ್ಮಾನಕ ಏನು ಪಾರ್ಟ್ ಆಫ್ ಪ್ರೋಗ್ರಾಮು ಸನ್ಮಾನ ಮಾಡ್ಲಿಕ್ಕೆ ಕರೆದ್ರು ಅನ್ನೋ ರೀತಿ ಇದ್ರೂ ಕೂಡ ಮಾಧ್ಯಮಗಳಿಗೆ ಮಾತನಾಡುವಂಥ ಸಂದರ್ಭದಲ್ಲಿ ರಾಜಕೀಯ ಬರಕ್ಕೆ ಒತ್ತಡ ಇದೆ, ವೈದ್ಯಕೀಯ ರಂಗದಲ್ಲಿ ಕ್ರಾಂತಿಕಾರಕ ಸಾಧನೆಗಳನ್ನ ಮಾಡಿದ ರೀತಿ ರಾಜಕೀಯದಲ್ಲೂ ಮಾಡಿ ಅಂತ ಒತ್ತಡ ಸಹಜವಾಗಿದೆ.
sumalatha ಅವರು.
ನಾನು ಕೆಲವೇ ದಿನಗಳಲ್ಲಿ ಅದನ್ನು ಕ್ಲಾರಿಫೈ ಮಾಡ್ತೀನಿ, ಸ್ಪಷ್ಟಪಡಿಸ್ತೀನಿ ನನ್ನ ನಿಲುವೇನು ಅಂತ ಒಂದು ಮಾತನ್ನು ಹೇಳಿದ್ರು. ಈಗ ಬೆಂಗಳೂರು ಗ್ರಾಮಾಂತರನ ಅಥವಾ ಮಂಡ್ಯನ, ಯಾಕಂದ್ರೆ sumalatha ತುಂಬಾ ಏನು ಸ್ಟ್ರೆಸ್ ಮಾಡ್ತಾ ಇದ್ದಾರೆ ಬಿಟ್ಕೊಡಲ್ಲ ಅಂತ. ಸೊ ಈ ಹಂತ ಕೇಳ್ತಿದ್ದಾರೆ.
ಆಮೇಲೆ ಅವರು ಬೇರೆ ಕಡೆಯಿಂದಲೂ ನನಗೆ ಕೇಳ್ತಿದ್ದಾರೆ ಅಂತ ಹೇಳೋದ್ರ ಮೂಲಕ
ಸೊ ಈ ಎಕ್ಸಾಕ್ಟ್ಲಿ ಅದನ್ನ ಹೇಳೋದ್ರ ಮೂಲಕ ಕಾಂಗ್ರೆಸ್ ಅಲ್ಲಿ ಕೂಡ ನಾನು ಯಾರನ್ನೂ ಇಕ್ಕಟ್ಟಿಗೆ ಸಿಲುಕಿಸಲ್ಲ, ಯಾವ ನಾಯಕರುಗಳ ಹೆಸರು ಇನ್ಫಾರ್ಮಲ್ ಆಗಿ ಕೇಳ್ತಿದ್ದಾರೆ ಅಂತ. ಸೊ ಅದು ಸುಳ್ಳಲ್ಲ, ಇದು ನಿಜ ಅಲ್ಲ ಅನ್ನೋ ರೀತಿ ಹೇಳ್ತಾ ಇದ್ದಾರೆ. ಇನ್ನು ಮಂಜುನಾಥ್ ಅವರ ಒಂದು ಪಿಚ್ ಮಾಡ್ತಾ ಇರೋ ರೀತಿ ಕೆಲವರೆಲ್ಲ ಈಗ ಪುಟ್ಟರಾಜು ನಿನ್ನೆನೋ ಮೊನ್ನೆನೋ ಒಂದು ಮಾತಾಡಿದ್ದಾರೆ, ಮಂಜುನಾಥ್ ಅವ್ರಿಗೆ ಏನು ಮಂಡ್ಯದಲ್ಲಿ ಕೊಡಬೇಕು ಅಂತ. ಸುಮ್ಮನೆ ಒಂದು ಟೆಸ್ಟ್ ಅಂಡ್ ಟ್ರೈಡ್ ತರ ಒಂದೊಂದು ಹೆಸರುಗಳನ್ನು ಟ್ರೈಲ್ ರೀತಿ ಬಿಡೋದು.
ಹರಿಬಿಡೋದು.
ಗ್ರಾಮಾಂತರ ಆಯಿತು, ಹಾಸನ ಆಯಿತು, ಹಾಸನ ರೂಲ್ಡ್ ಔಟ್, ಪ್ರಜ್ವಲ್ ಅವರು ಕೊಡಬೇಕು ಅಂತ ದೇವೇಗೌಡರು ಹೇಳಿದ್ಮೇಲೆ ಸಹಜವಾಗಿ ಇಲ್ಲಿ ಬೆಂಗಳೂರು ಗ್ರಾಮಾಂತರ ಚರ್ಚೆ ಬಂತು. ಆದರೆ ಅಲ್ಲಿ ಪ್ರಬಲ ಅಭ್ಯರ್ಥಿ ಜೊತೆ ಅಷ್ಟು ಖಡಕ್ಕಾಗಿ ನಿಂತು ಮೊದಲ ಏನು ಪ್ರಥಮ ಚುಂಬನಂ ದಂತಭಗ್ನಂ ಅನ್ನೋ ರೀತಿ ಮೊದಲೇ ವಿಘ್ನ ಆಗೋದು ಬೇಡ ಅನ್ನೋ ಕಾರಣಕ್ಕೆ ರಾಜ್ಯಸಭೆಯ ಲೆಕ್ಕಾಚಾರದಲ್ಲಿ ಇವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಪಾಲಿಟಿಕ್ಸ್ನ ಅಂತ ಕೂಡ ಅಭಿಪ್ರಾಯ ಇರೋದ್ರಿಂದ, ಇಲ್ಲ ನಿಲ್ಲೋದಾದ್ರೆ ಮಂಡ್ಯದಲ್ಲಿ ನಿಲ್ಲಿ ಅನ್ನೋ ಥರನೂ ಕೂಡ ಕ್ರಿಯೇಟ್ ಮಾಡಿ ಒಂದು ಅಟ್ಮಾಸ್ಫಿಯರನ್ನು ಆ ಮೂಲಕನಾದರೂ sumalatha ಅವರ ಒಂದು ಒತ್ತಡವನ್ನು ಮಣಿಸಬೇಕು, sumalatha ಅವ್ರಿಗೆ ಟಿಕೆಟ್ ಸಿಗದಂತೆ ಮಾಡಬೇಕು ಅನ್ನೋ ಹಠಕ್ಕೆ ಬಿದ್ದಂತೆ ದಳಪತಿಗಳು ಒಟ್ಟಾರೆ ಅಲ್ಲಿನ ಏನು ಮಾಜಿ ಶಾಸಕರುಗಳು ಮತ್ತು ಕುಮಾರಸ್ವಾಮಿ ಅವರು ಸೇರಿದಂತೆ ಎಲ್ಲರಿಗೂ sumalatha ಅವ್ರ ಮೇಲಿರುವಂಥ ರಾಜಕೀಯ ಜಿದ್ದಾಜಿದ್ದಿ ಏನಂತ ಗೊತ್ತು nikhil kumaraswamy ಅವರ ಸೋಲಿನ ನಂತರ. ಸೊ ಈ ಹಿನ್ನೆಲೆಯಲ್ಲಿ ಅನಿವಾರ್ಯ ಕಾರಣಗಳಿಗೆ ಅಕ್ಕಪಕ್ಕ ಕೂತು ಮೈತ್ರಿ ಮತ್ತೊಂದು ಮಾತುಕತೆ ಅಂತಿದ್ರೂ ಕೂಡ ಅದರ ಹೊರತಾದ ರಾಜಕಾರಣ ಮಂಡ್ಯ ನೆಲದಲ್ಲಿರೋದ್ರಿಂದ sumalatha ಅವರು ತುಂಬಾ ಟ್ಯಾಕ್ಟ್ಫುಲ್ ಆಗಿ ಹೇಳ್ತಾ ಇದ್ದಾರೆ, ಪಕ್ಷ ಕಟ್ಟಕ್ಕೆ ಅವಕಾಶ ಇದೆ ಬಿಜೆಪಿಗೆ, ನನಗೆ ಕೊಡಿ ಕಟ್ಕೊಡ್ತೀನಿ ಮುಂದಿನ ದಿನಗಳಲ್ಲಿ ಅಂತ. ಆದರೆ ಅದು ಅಷ್ಟು ವಾಸ್ತವಕ್ಕೆ ಹತ್ತಿರವಾಗಿರುವಂಥ ಏನು ವಿಚಾರನ ಬರೀ ಮಾತಿಗಷ್ಟೇ ಸೀಮಿತನ ಅನ್ನುವಂಥದ್ದನ್ನ ದೆಹಲಿಯ ವರಿಷ್ಠರು ತುಂಬಾ ಕೀನಾಗಿ ಟ್ಯಾಕ್ಟ್ಫುಲ್ ಆಗಿ ಸ್ಟಡಿ ಮಾಡಿದ್ರೆ ಮುಂದಿನ ನಿರ್ಧಾರಗಳನ್ನ ತೆಗೆದುಕೋತಾರೆ. ಆ ಮೂಲಕ ಇದರಲ್ಲಿ ಗೆಲ್ಲೋದು ಸುಮಲತನ ಮತ್ತು ಅಥವಾ ಕುಮಾರಸ್ವಾಮಿ ಅವರ ಅನ್ನೋದು ಗೊತ್ತಾಗತ್ತೆ. ಗೆಲ್ಲೋದು ಯಾರು ಅನ್ನೋದು ಕಳೆದ ಸಲ ಇದಾಗಿತ್ತು, ಈಗ ಟಿಕೆಟಲ್ಲಿ ಗೆಲ್ಲೋದು ಯಾರು ಅನ್ನೋದಂತೂ ದೊಡ್ಡ ಕುತೂಹಲ ಸೃಷ್ಟಿಯಾಗಿದೆ.
ಎಸ್ ಎಸ್ ಇನ್ನು ಮಂಡ್ಯದ ರಣಕಣದ ಬಗ್ಗೆ ಗ್ರೌಂಡ್ ರಿಯಾಲಿಟಿ, ಗ್ರೌಂಡ್ ರಿಪೋರ್ಟ್ ಅನ್ನ ಯಾವ ರೀತಿ
ನವಿತಾ.
ನಿಮಗೆ ಮಂಡ್ಯದ ಮಾತ್ರ ಇಡೀ ರಾಜ್ಯದಲ್ಲಿ ಒರಿಜಿನಲ್ ಒಕ್ಕಲಿಗರು ಮತದಾರರು ಇರ್ತಕ್ಕಂಥ ಒಂದು ಕ್ಷೇತ್ರ ಅಂತ ಹೇಳಲ್ಲ.
ಗಮನಿಸಬಹುದು?
ಯಾಕಂತೇಳಿದ್ರೆ ಅಲ್ಲಿ 7,80,000 89,000 ಓಟ್ಗಳಿರ್ತಕ್ಕಂಥದ್ದು. ಮಂಡ್ಯ ಒಂದೇ ಒಂದು ಕ್ಷೇತ್ರ, ಲೋಕಸಭಾ ಕ್ಷೇತ್ರ, ಒಕ್ಕಲಿಗರೇ ನಿರ್ಣಾಯಕರು. ಒಕ್ಕಲಿಗರು ಯಾವ ತೀರ್ಮಾನ ತೆಗೆದುಕೊಳ್ತಾರೆ ಅಂಥ ಅಭ್ಯರ್ಥಿ ಅಲ್ಲಿ ಗೆಲ್ಲಲಿಕ್ಕೆ ಅವಕಾಶಗಳು ಇರ್ತಕ್ಕಂಥದ್ದು. ಮತ್ತು ಇದೇ ಒಕ್ಕಲಿಗರು ಮಂಡ್ಯದಲ್ಲಿರ್ತಕ್ಕಂಥ ಎಸ್ ಎಂ ಕೃಷ್ಣರವರನ್ನ ಮೆರವಣಿಗೆಯನ್ನು ಕೂಡ ಮಾಡಿದ್ದಾರೆ. ಎಸ್ ಎಂ ಕೃಷ್ಣರನ್ನು ಹೀನಾಯವಾಗಿ ಕೂಡ ಸೋಲಿಸಿದ್ದಾರೆ.
ಸೋಲಿಸಿದ್ದಾರೆ.
ಇದೇ ಮಂಡ್ಯದ ಒಕ್ಕಲಿಗರು ಅಂಬರೀಷ್ ಅವ್ರನ್ನ ರಾಜಕೀಯವಾಗಿ ಮೇಲಕ್ಕೂ ತಂದರೆ ಇದೇ ಅಂಬರೀಷ್ ಅವ್ರನ್ನ ಹೀನಾಯವಾಗಿ ಸೋಲಿಸಿದ್ದಾರೆ. ಮತ್ತು ಇದೇ ಒಕ್ಕಲಿಗರು hd kumaraswamy ದೇವೇಗೌಡರ ಕುಟುಂಬವನ್ನು ಅಪ್ಪಿಕೊಂಡಿದ್ದಾರೆ. ಮತ್ತು ಅದೇ ದೇವೇಗೌಡರ ಮೊಮ್ಮಗ nikhil kumaraswamy ಅವರನ್ನು ಕೂಡ ಹೀನಾಯವಾಗಿ ಸೋಲಿಸಿರ್ತಕ್ಕಂಥದ್ದು. ಹಾಗಾಗಿ ಈ ಮಣ್ಣಿನ ಗುಣ, ಮಂಡ್ಯದ ಮಣ್ಣಿನ ಗುಣ, ಆ ಮಣ್ಣಿನ ಗುಣದ ವಿಶೇಷ ಅಂತೇಳಿ ಅವರು ಯಾವಾಗ ಯಾರನ್ನು ಕೈ ಹಿಡಿತಾರೆ ಅಂತ ಗೊತ್ತಿಲ್ಲ. ಆದರೆ ಸದ್ಯ ನಿಮಗೆ ಅಲ್ಲಿ 1,70,000ಷ್ಟು ಕುರುಬರು ಇದ್ದಾರೆ ಮತ್ತು ಲಿಂಗಾಯತರು ಕೂಡ 1,40,000ಷ್ಟು ಕುರುಬರು ಇದ್ದಾರೆ, 3 ಲಕ್ಷ ಪರಿಶಿಷ್ಟಿದ್ದಾರೆ.
61
ಆದರೆ ಡಿಸೈಡ್ ಆಗುವಂಥದ್ದು ಒಕ್ಕಲಿಗರು. ಒಕ್ಕಲಿಗರು ಒಂದು ಸೈಡ್ ಆದರೆ ಅಲ್ಲಿ ಗೆಲುವು ಖಚಿತ ಅನ್ನೋದು ನಿಮಗೆ ಗೊತ್ತಿರ್ಬೋದು. 2018ರ ವಿಧಾನಸಭೆಯಲ್ಲಿ ಕಂಪ್ಲೀಟ್ JDS ಇತ್ತು. ನೀವು 2023ರಲ್ಲಿ ಬದಲಾವಣೆ ಆಯಿತು, ಅಲ್ಲಿ ಕಂಪ್ಲೀಟ್ ಕಾಂಗ್ರೆಸ್ ಬಂತು. ಹಾಗಾಗಿ ಅಲ್ಲಿನ ಒಕ್ಕಲಿಗರು ಯಾವ ತೀರ್ಮಾನ ಮಾಡ್ತಾರೆ, ಅವರು ಯಾವಾಗ ಬೇಕಾದರೂ ಅವರು ಯಾವ ತೀರ್ಮಾನಗಳನ್ನು ತೆಗೆದುಕೊಳ್ಬೋದು, ಮಾಸ್ ತೀರ್ಮಾನ ತೆಗೆದುಕೊಳ್ತಕ್ಕಂಥದ್ದು. ಈಗ ನಿಮಗೆ ಅಲ್ಲಿ ಈಗ ನೋಡಿ, ಆರಂಭದಲ್ಲಿ nikhil kumaraswamy ಹೆಸರು ಬಂತು, ನಂತರ ಕುಮಾರಸ್ವಾಮಿ ಹೆಸರು ಬಂತು, ನಂತರ ಪಾಂಡವಪುರ ಪುಟ್ಟರಾಜ್ ಹೆಸರು ಬಂತು, ಈಗ ಡಾಕ್ಟರ್ ಮಂಜುನಾಥ್ರವರ ಹೆಸರು ಕೂಡ ಬಂತು. ಅದರ ಬೆನ್ನಲ್ಲೇ ಇವೆಲ್ಲವೂ ಕೂಡ ಹೆಸರು ಅಲ್ಲೇ ಆ JDS ಒಳಗಡೆ ಇವೆಲ್ಲವೂ ಕೂಡ ಕಾರ್ಖಾನೆ ಒಳಗಡೆ ಇವೆಲ್ಲ ಹೆಸರುಗಳೆಲ್ಲ ತಯಾರಾಗ್ತವೆ.
ತಯಾರಾಗ್ತದೆ.
ಲಾಸ್ಟಿಗೆ ಬಂದು ಇಲ್ಲ ಇಲ್ಲ ಕುಮಾರಣ್ಣೆ ನಿಲ್ಲಬೇಕು, ಎಲ್ಲ ಒತ್ತಡ ಇದೆ, ನಾನು ಬಂದಿಲ್ಲಪ್ಪ, ಎಲ್ಲ MLAಗಳು ಜನರು ಬಂದರು ಅಂತ ಲಾಸ್ಟ್ ಅವ್ರು ನಿಂತರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಆದರೆ nikhil kumaraswamy ಕೂಡ ಆಸೆ ಇದೆ, ಎಲ್ಲ ಒಂದು ಕಡೆ ಸರಿ ಅವಕಾಶ ಸಿಗ್ಬೋದು, ಯಾಕಂದರೆ ಮೈತ್ರಿ ಆಗಿದ್ದರಿಂದ ಅವಕಾಶ ಸಿಗ್ಬೋದು ಅಂತ ಇದ್ದಾರೆ. ಇನ್ನು ಕಾಂಗ್ರೆಸ್ಸಿಂದ ಸ್ಟಾರ್ ಚಂದ್ರ ನಿಲ್ಲಿಸಿದ್ರೆ ಅವರು ನಾಗಮಂಗಲದವರು, ಅವರು ಕಾಂಟ್ರಾಕ್ಟರ್ ಆಗಿರುವಂಥದ್ದು. ಮತ್ತು ಎಲ್ಲ ಒಂದು ಕಡೆ ಅವರಿಗೆ ನಿಮಗೆ ಸಂಪನ್ಮೂಲ ಕೊರತೆ ಇಲ್ಲ ಅನ್ನೋ ಕಾರಣಕ್ಕಾಗಿ ಎಲ್ಲ MLAಗಳು, ಕಾಂಗ್ರೆಸ್ನ MLAಗಳು, ಮುಖ್ಯಮಂತ್ರಿ DK Shivakumar ಅವರಲ್ಲಿ ಡಿಸೈಡ್ ಮಾಡಿ ನಿಲ್ಲಿಸಿರುವಂಥದ್ದು. ಆದರೆ ಈ ಬಾರಿ ಮಂಡ್ಯದಲ್ಲಿ ಮೈತ್ರಿ ಆಗಿದ್ದರಿಂದ ಈ ಮೈತ್ರಿ ವಿಚಾರದಲ್ಲಿ ಈ ಕಾರ್ಯಕರ್ತರು ಜೆಲ್ಲಾಗ್ತಾರೆ ಅನ್ನೋದು ಕಾದು ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ sumalatha ಅವ್ರ ಮೇಲೆ ಅಲ್ಲಿ sumalatha ಅವರು ಅದ್ಭುತ ಮಾತುಗಾರ್ತಿ, sumalatha ಅವರು ಅದ್ಭುತ ಏನು ಹೇಳ್ತಾರಲ್ಲ ಸ್ಟೇಜ್ ಮ್ಯಾನೇಜರ್. ಸುಮಲತಾರವರು ಅದ್ಭುತವಾಗಿ ಎಲ್ಲವನ್ನು ಇದು ಮಾಡ್ತಾರೆ. ಆದರೆ ಮಂಡ್ಯದಲ್ಲಿ sumalatha ಕೊಡುಗೆ ಏನು ಅಂತ ಈಗ ಪ್ರಶ್ನೆ ಮಾಡ್ತಾರೆ ಅಲ್ಲಿನ ಮತದಾರರು. ಹಾಗಾಗಿ BJP ಮತ್ತು ಅಲ್ಲಿ JDS ಇರೋ ಮೈತ್ರಿ ಆದರೆ sumalatha ಪರವಾಗಿರ್ತಕ್ಕಂಥ ಬೆಂಬಲಿಗರು ಮತ್ತು JDSಗಳಿರ್ತಕ್ಕಂಥ ಬೆಂಬಲಿಗರು ಇವರ ನಡುವೆ ಅಲ್ಲಿರ್ತಕ್ಕಂಥ ಮತದಾರರು ಜೆಲ್ಲಾಗ್ತಾರೆ ಅನ್ನೋದು ಪ್ರಶ್ನೆ ಆಗ್ತಿರುವಂಥದ್ದು. ಒಂದು ವೇಳೆ ಸುಮಲತಾರವರು ಇವರು ಹಾವು ಮುಂಗಿಸ್ ಥರ ಇದ್ದಂಥವ್ರು, ಎಣ್ಣೆ ಸೀಗೆಕಾಯಿ ಥರ ಇದ್ದಂಥವ್ರು, ಇವರು ಚುನಾವಣೆ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಸತ್ರರು ಮಿತ್ರರಾದರೂ ಕೂಡ ಕಾರ್ಯಕರ್ತರು ಒಟ್ಟಾಗ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಯಾಕಂದರೆ ನಾವು ಮೈತ್ರಿ ಅಭ್ಯರ್ಥಿ AP Ranganath ಉದಾಹರಣೆ ಇರ್ತಕ್ಕಂಥ, ಯಾಕಂದರೆ ಅಲ್ಲಿ JDS ಮತ್ತು BJP ಒಂದಾಗಿ ಚುನಾವಣೆಯನ್ನು ಮಾಡಿದ್ದು. BJPಯ ಶಿಕ್ಷಕ ಮತದಾರರಿದ್ದರು, JDSನ ಮತದಾರರು. ಆದರೆ ಜೆಲ್ಲಾಗುವ ವಿಚಾರದಲ್ಲಿ ಕೊನೆಗೆ ಪುಟ್ಟಣ್ಣರ ಅವಕಾಶ ಸಿಕ್ತು. ಮತ್ತು ಸರ್ಕಾರ ಇರೋದು, ಗ್ಯಾರಂಟಿ ಇರ್ತಕ್ಕಂಥದ್ದು, ಅಲ್ಲಿ ಉಸ್ತುವಾರಿ ಮಂತ್ರಿ ಚಲುವರಾಯಸ್ವಾಮಿ ಇರ್ತಕ್ಕಂಥದ್ದು, ಕಾಂಗ್ರೆಸ್ನವರೇ MLAಗಳು ಇರ್ತಕ್ಕಂಥದ್ದು.
Okay
ಹಾಗಾಗಿ JDS ಮೈತ್ರಿ ಆಗೋದ್ರಿಂದ ಅದು JDS ಗೆಲ್ತೀವಿ ಅಂತ ಕೂಡ ಭ್ರಮೆಲಿರೋದು ಕೂಡ ಅಷ್ಟು ಸುಲಭದ ಮಾತಲ್ಲ.
okay
ಫಲಿತಾಂಶ ಏನಾದರೂ ಆಗ್ಬೋದು. ಆದರೆ ಸುಮಲತಾರವರ ಜೊತೆಗಿರ್ತಕ್ಕಂಥ ಜೊತೆಗೆ sumalatha ಅವರೇ ಒಳ್ಳೆಯಟ್ಟು ಕೊಡ್ತಾರ ಅನ್ನೋದು ಸದ್ಯದ ಕುತೂಹಲ.
yes, ಒಂದ್ ಕಡೆ ಈಗ ಕಾಂಗ್ರೆಸ್ ಸ್ಟಾರ್ ಚಂದ್ರು ಅವರ ಹೆಸರನ್ನ ಅಂದ್ರೆ ಆಲ್ಮೋಸ್ಟ್ ಫಿಕ್ಸ್ ಮಾಡದಂಗಿದ್ರು ಅಭ್ಯರ್ಥಿ ಅಂತ ಹೇಳಿದ್ರೆ ಯಾವ ಕಾರಣಕ್ಕಾಗಿ, ಯಾವೆಲ್ಲ ಅಂಶಗಳನ್ನ ಇಟ್ಟುಕೊಂಡು
ಅದೀಗ ಚಿದಾನಂದ್ ಹೇಳಿದಂತೆ ಅಲ್ಲಿ ಸಂಪನ್ಮೂಲ, ಯಾಕಂದ್ರೆ ಈ ಸಲ ಕಾಂಗ್ರೆಸ್ ಹೇಗಿದೆ ಅಂದ್ರೆ ಎಲ್ಲವನ್ನೂ ಕೂಡ ಪಕ್ಷದ ವತಿಯಿಂದ ಅಥವಾ DK Shivakumar ಅವರ ಶಕ್ತಿ ಮೀರಿ ಎಲ್ಲವನ್ನು ಮಾಡಲಿಕ್ಕೆ ಅದರದ್ದೇ ಆದಂಥ ಒಂದು ಮಿತಿಗಳಿದೆ, ಬೇರೆ ಬೇರೆ ಮಿತಿಗಳು, ಅದನ್ನು ತುಂಬ ಸಿಂಪ್ಲಿಫೈ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಯಾರು ಅಭ್ಯರ್ಥಿಗಳು ಸ್ವತಃ ತಾವು ಏನೋ ಹೋರಾಟ ಮಾಡಲಿಕ್ಕೆ ಸಮರ್ಥರಿದ್ದಾರೆ ಮತ್ತು ಎಲ್ಲರನ್ನೂ ಕೂಡ ವಿಶ್ವಾಸ ತೆಗೆದುಕೋತಾರೆ ಅನ್ನೋ ಪ್ರಶ್ನೆ ಬಂದಾಗ ಸದ್ಯಕ್ಕೆ ಸ್ಟಾರ್ ಚಂದ್ರು ಅಲ್ಲಿ ಕಾಣಿಸ್ತಾ ಇದ್ದಾರೆ, ಲೊಕಾಲಿಟಿನೂ ಕಾಣಿಸ್ತಾ ಇದೆ ಮತ್ತು BJP JDSನ ನಡುವೆ ಇರುವಂಥ ಮೈತ್ರಿಯ ವಿರೋಧಾಭಾಸಗಳನ್ನು ಲಾಭವನ್ನು ಮಾಡಿಕೊಳ್ಳಿಕ್ಕೆ ಅಗತ್ಯವಾಗಿ
ನಿಮಗೆ ಕ್ಯಾಂಡಿಡೇಟ್ ಯಾರು ಡಿಸೈಡ್ ಮಾಡೋದು? ಲೋಕಲ್ MLAಸ್ ಮತ್ತು ಲೋಕಲ್ ಲೀಡರ್ಸ್ಗಳು, ಲೋಕಲ್ ಇನ್ಚಾರ್ಜ್ ಮಿನಿಸ್ಟರ್ಸ್ ಅವ್ರು ಚೂಸ್ ಮಾಡಿರೋಂಥದ್ದು
ಸೊ ಅಲ್ಲಿ ಎಲ್ಲರೂ ಕೂಡ ಚೆಲುವರಾಯಸ್ವಾಮಿನೂ ಅವರೇ ಅವ್ರನ್ನೇ ಪಿಕ್ ಮಾಡ್ತಾ ಇದ್ದಾರೆ, ನರೇಂದ್ರ ಸ್ವಾಮಿಯಿಂದ ಹಿಡಿದು ಬೇರೆ ಎಲ್ಲರೂ ಕೂಡ Maddur MLA, Mandya MLA, Ravi Ganige ಇರ್ಬೋದು, ಎಲ್ಲರೂ ಕೂಡ ಅವರೇ ಪಿಕ್ ಮಾಡ್ತಾ ಇದ್ದಾರೆ ಮತ್ತು ಸಿದ್ದರಾಮಯ್ಯ ಅವ್ರಿಗೂ ಕೂಡ ಇದು ಸೂಕ್ತ ಅನ್ನಿಸ್ತಾ ಇದೆ.
ಅವರೇ ಪಿಕ್ ಮಾಡ್ತಿದ್ದಾರೆ.
ಸೊ ಈ ಹಿನ್ನೆಲೆಯಲ್ಲಿ ಸ್ಟಾರ್ ಚಂದ್ರು ಅವರಿಗೆ ಸ್ವಲ್ಪ ಅಕ್ಸೆಪ್ಟೆನ್ಸ್ ಜಾಸ್ತಿ ಕಾಣಿಸ್ತಾ ಇದೆ.
ಯಾಕಂದ್ರೆ ಚುನಾವಣೆ ಮಾಡೋರು MLAಗಳು, ಇನ್ಚಾರ್ಜ್ ಚುನಾವಣೆ ಮಾಡೋರು MLA ಮತ್ತು ಇನ್ಚಾರ್ಜ್ ಮಿನಿಸ್ಟರ್ಗಳು.
ಓಕೆ
ಅವರು MLAಗಳು ಮತ್ತು ನಾಯಕರು ಒಪ್ಪಿದರೆ ಕಾರ್ಯಕರ್ತರು ಅನಿವಾರ್ಯವಾಗಿ ನಾಯಕರನ್ನು ಫಾಲೋ ಮಾಡ್ತಾರೆ.
ಫಾಲೋ ಮಾಡ್ತಾರೆ.
ಹಾಗಾಗಿ ಸ್ಟಾರ್ ಚಂದ್ರ ಅವ್ರನ್ನ ಮಾಡಿದ್ದಾರೆ. ಅವರು ಮೂಲತಃ ನಾಗಮಂಗಲದವರು. ಅವರ ಇನ್ನೊಬ್ಬರು ಬ್ರದರು ಗೌರಿ ಬಿದನೂರಿನ ಪಕ್ಷೇತರ MLA HS ಪುಟ್ಟಸ್ವಾಮಿಗೌಡರು ಅಂತೇಳಿ, ಅವರು ಕೂಡ ಬೇಸಿಕಲಿ ಕಾಂಟ್ರಾಕ್ಟ್ರು. ಮತ್ತು ಕಾಂಟ್ರಾಕ್ಟ್ ಆಗಿದ್ದರಿಂದ ಆರಾಮಾಗಿ ದುಡ್ಡು ಖರ್ಚು ಮಾಡ್ಬೋದು ಅನ್ನೋದು ಲೆಕ್ಕಾಚಾರ
Okay
ಎಕ್ಸಾಕ್ಟ್ಲಿ.
ಇರ್ತಕ್ಕಂಥದ್ದು, ತಲೆನೋವಿಲ್ಲ, ಟೆನ್ಷನ್ ಇಲ್ಲ ಅಂತೇಳಿ.
fine.
ಆಮೇಲೆ ನಿಮಗೆ ಕಾಂಟ್ರಾಕ್ಟರ್ಗಳಂದ್ರೆ ಗೊತ್ತು, ಅವರು ಎಲ್ಲ ಪಾರ್ಟಿಯವ್ರಿಗೂ ಬೇಕಾದಂಥವ್ರು ಅವ್ರು ಇದೇ JDSಗೆ
Okay okay so
ಸೊ ಅವ್ರದ್ದೇ ವೈಯಕ್ತಿಕ ವೋಟ್ bank ಅನ್ನು ಕೂಡ ಇಟ್ಕೊಂಡಿರ್ತಾರೆ
ಇಟ್ಕೊಂಡಿರ್ತಾರೆ.
fine.
ಸ್ಥಳೀಯ ಲೀಡರ್ಗಳ ಮೂಲಕ. ಸೊ ಆ ಹಿನ್ನೆಲೆಯಲ್ಲಿ ಸ್ಟಾರ್ ಚಂದ್ರು ಜಾಸ್ತಿ ಪ್ರಿಫರ್ ಆಗ್ತಾ ಇದೆ ಕಾಂಗ್ರೆಸ್ ಒಳಗಡೆ.
ಓಕೆ, ಸೊ ಏನಾಗುತ್ತೆ ಮಂಡ್ಯದಲ್ಲಿ, ಯಾವ ರೀತಿಯಾಗಿ ಮೈತ್ರಿ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿ ವರ್ಸಸ್ ಆಗುತ್ತೆ ಅನ್ನೋದನ್ನ ಕಾದು ನೋಡೋಣ. Thank you so much ಇಬ್ಬರಿಗೂ ಕೂಡ ಚುನಾವಣಾ ಚದುರಂಗದಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ. ಇದು ಇವತ್ತಿನ ಚುನಾವಣಾ ಚದುರಂಗ. ನಾಳೆ ಮತ್ತಷ್ಟು ಸುದ್ದಿಗಳ ಜೊತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.